ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ವರನಟ ಡಾಕ್ಟರ್ rajkumar ಅವರ ತೊಂಬತ್ತಾರನೇ ಜನ್ಮದಿನದ ಆಚರಣೆ ಸಂಭ್ರಮದಿಂದ ನಡೀತಾ ಇದೆ. ಬೆಂಗಳೂರಿನ ಕಂಠೀರವ ಸ್ಟುಡಿಯೋ ಆವರಣದಲ್ಲಿರುವ ಡಾಕ್ಟರ್ rajkumar ಸಮಾಧಿಗೆ ಕುಟುಂಬಸ್ಥರು, ಸಾವಿರಾರು ಅಭಿಮಾನಿಗಳು ಭೇಟಿ ನೀಡಿ ಗೌರವ ನಮನವನ್ನು ಸಲ್ಲಿಸಿದ್ದಾರೆ. ಕುಟುಂಬ ಸಮೇತ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಮಾತನಾಡಿದ shivarajkumar, ಅಪ್ಪಾಜಿ ಅವರನ್ನು ನೆನೆಸಿಕೊಳ್ಳದ ದಿನವಿಲ್ಲ. ಅದಕ್ಕೂ ಹೆಚ್ಚಾಗಿ ನಾವೆಲ್ಲ ಅವರಿಲ್ಲ ಅಂದುಕೊಳ್ಳೋದೇ ಇಲ್ಲ. ಇನ್ನೊಂದು ವಿಶೇಷ ಅಂದರೆ ಮಗಳು ನಿವೇದಿತಾ ನಿರ್ಮಾಣದ ಫೈರ್ಫ್ಲೈ ಸಿನಿಮಾ ಅಪ್ಪಾಜಿ ಜನ್ಮದಿನದಂದೇ ರಿಲೀಸ್ ಆಗಿದೆ. ಇದೆಲ್ಲ ನಮ್ಮೆಲ್ಲರಿಗೂ ಖುಷಿಯನ್ನು ಹೆಚ್ಚು ಮಾಡಿದೆ ಅಂತ shivarajkumar ಮಾತನಾಡಿದ್ದಾರೆ. ರಾಘವೇಂದ್ರ rajkumar, ಧನ್ಯ ರಾಮ್ಕುಮಾರ್ ಸೇರಿದಂತೆ ಡಾಕ್ಟರ್ ರಾಜ್ ಕುಟುಂಬಸ್ಥರು ಡಾಕ್ಟರ್ rajkumar ಸಮಾಧಿಗೆ ನಮನವನ್ನು ಸಲ್ಲಿಸಿದ್ದಾರೆ. ರಾಜ್ಯದೆಲ್ಲೆಡೆ ಡಾಕ್ಟರ್ rajkumar ಅಭಿಮಾನಿಗಳು ಅನ್ನದಾನ, ರಕ್ತದಾನ, ನೇತ್ರದಾನಗಳ ಮೂಲಕ ನೆಚ್ಚಿನ ನಟನ ಡಾಕ್ಟರ್ rajkumar birthday ಯನ್ನು ಅರ್ಥಪೂರ್ಣವಾಗಿ ಸ್ಮರಿಸಿದ್ದಾರೆ. ಎಸ್ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು rajkumar ಅವರ ಫ್ಯಾಮಿಲಿ ಆಗಿದ್ದರೆ ಒಂದು ವಿಶ್ ಮಾಡೋದನ್ನು ಮರಿಬೇಡಿ. Thank you.